ಚಾಮರಾಜನಗರ ಅಭಿವೃದ್ಧಿ ಒತ್ತಾಯಿಸಿ ಕರವೇಯಿಂದ ಪಂಜಿನ ಮೆರವಣಿಗೆ. ಸದ್ಯದಲ್ಲೇ ಸಮಸ್ಯೆ ಬಗೆಹರಿಸದಿದ್ದರೆ ಅಹೋರಾತ್ರಿ ಧರಣಿ, ನವೀನ್ ಕ್ವಾಲಿಟಿ ಎಚ್ಚರಿಕೆ. ಚಾಮರಾಜನಗರ ಚಾಮರಾಜನಗರ ಅಭಿವೃದ್ಧಿಗಾಗಿ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ನಗರದಲ್ಲಿ ಪಂಜಿನ ಮೆರವಣಿಗೆ ನಡೆಯಿತು. ನಗರದ ಪ್ರವಾಸಿ ಮಂದಿರ ಆವರಣ ಸಮಾವೇಶಗೊಂಡ ಪ್ರತಿಭಟನಾಕಾರನಿತರು ಅಲ್ಲಿಂದ ಪಂಜಿನ ಮೆರವಣಿಗೆ ಭುವನೇಶ್ವರಿ ವೃತ್ತಕ್ಕೆ ತೆರಳಿ ಕೆಲಕಾಲ ಪ್ರತಿಭಟನೆ ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ವೇದಿಕೆಯ ತಾಲೂಕು ಅಧ್ಯಕ್ಷ ಕ್ವಾಲಿಟಿ ನವೀನ್ ಮಾತನಾಡಿ, ಜನಪ್ರತಿನಿಧಿಗಳಾಗಲಿ, ಜಿಲ್ಲಾಡಳಿತವಾಗಲಿ, ಸರ್ಕಾರವಾಗಲಿ ನಗರದ ಅಭಿವೃದ್ಧಿಯ ಬಗ್ಗೆ ಧ್ವನಿ ಎತ್ತಿಲ್ಲ. ಕುಡಿಯುವ ನೀರಿನ ವ್ಯವಸ್ಥೆ ಸರಿ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ. ಪಚ್ಚಪ್ಪ ಸರ್ಕಲ್, ಮರಳಿ ಸರ್ಕಲ್, ಸೋಮವಾರಪೇಟೆ ರೋಡ್ ಹಾಗೂ ಮರಳ್ಳಿಗೆ ಹಾದು ಹೋಗುವಂತಹ ರೋಡ್ನಲ್ಲಿ ವಿದ್ಯುತ್ ದೀಪಗಳಿಲ್ಲದೆ ಕಗ್ಗತ್ತಲಿನಲ್ಲಿ ಜನರ ಓಡಾಡುವಂತಾಗಿದೆ ಎಂದರು. ಬಿ ರಾಚಯ್ಯ ಜೋಡಿ ರಸ್ತೆಯಲ್ಲಿ ಕಾವೇರಿ ನೀರು ಚರಂಡಿ ಹೋಗುತ್ತಿರುವುದನ್ನು ಸರಿಪಡಿಸಿಲ್ಲ. ಪಚ್ಚಪ್ಪ ಸರ್ಕಲ್ನಲ್ಲಿ ಸಾರ್ವಜನಿಕರಿಗೆ ಸಾರ್ವಜನಿಕ ಶೌಚಾಲಯ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ ಹಾಗೂ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆಯುತ್ತಿರುವಂತಹ ಅವ್ಯವಹಾರಗಳು ಆರ್ಟಿಒ ಆಫೀಸ್ನಲ್ಲಿ ಎಗ್ಗಿಲ್ಲದೆ ದಳ್ಳಾಳಿಗಳ ಹಾವಳಿ ನಡೆಯುತ್ತಿದೆ. ಸಂಬಂಧಪಟ್ಟಂತಹ ಅಧಿಕಾರಿಗಳೇ ಅವರ ಜೊತೆ ಶಾಮೀಲಾಗಿದ್ದಾರೆ. ಕೋಟ್ಯಾಂತರ ರೂಪಾಯಿಗಳನ್ನು ಅನುದಾನ ತಂದು ನಗರದಲ್ಲಿ ಬಿಲ್ಡಿಂಗ್ಗಳು ಹಾಗೂ ಶೌಚಾಲಯಗಳನ್ನು ಮಾಡಿದ್ದೀರಾ, ಸಾರ್ವಜನಿಕರಿಗೆ ಅನುಕೂಲ ಆಗುತ್ತಿಲ್ಲ. ಎಲ್ಲ ಸಮಸ್ಯೆಗಳನ್ನು ಕೂಡಲೇ ನಗರಸಭೆ, ಜಿಲ್ಲಾಡಳಿತ ಬಗೆಹರಿಸಬೇಕು. ಇಲ್ಲದಿದ್ದರೆ ನಗರಸಭೆಗೆ ಬೀಗ ಹಾಕಿ ಅಹೋರಾತ್ರಿ ಧರಣಿ ಮಾಡಲಾಗುವುದು ಎಂದು ತಾಲೂಕು ಅಧ್ಯಕ್ಷ ನವೀನ್ ಕ್ವಾಲಿಟಿ ಎಚ್ಚರಿಸಿದರು. ಮೆರವಣಿಗೆಯಲ್ಲಿ ಟೌನ್ ಅಧ್ಯಕ್ಷ ಮಹೇಂದ್ರ, ಉಪ ಕಾರ್ಮಿಕ ಘಟಕದ ಅಧ್ಯಕ್ಷ ಹರೀಶ್ ನಾಯಕ್, ತಾಲೂಕು ಉಪಾಧ್ಯಕ್ಷರಾದ ಅವಿನಾಶ್, ಉಮೇಶ್, ಪ್ರಧಾನ ಕಾರ್ಯದರ್ಶಿ ಅರ್ಜುನ್, ಗೌರವ ಸಲಹೆಗಾರ ಅಮ್ಜದ್ ಉಲ್ಲಾ ಖಾನ್, ಕಾರ್ಯದರ್ಶಿ ರಾಜೇಂದ್ರ, ಗೌರವಾಧ್ಯಕ್ಷ ಪುರುಷೋತ್ತಮ್, ಅಫ್ನನ್ ಫರಾಜ್, ನಲ್ಲೂರು ನಟರಾಜ್, ಕಾಡಹಳ್ಳಿ ಕುಮಾರ್, ಮಹದೇವಸ್ವಾಮಿ, ಗಣೇಶ್ ದೊಡ್ಡಮೊಳೆ, ರಿಜ್ವಾನ್, ಮಹೇಂದ್ರ ಇತರರು ಭಾಗವಹಿಸಿದ್ದರು. ವರದಿ ಹೊಮ್ಮ ನಂಜುಂಡನಾಯಕ, PrajaPower Tv, ಚಾಮರಾಜನಗರ.
ನಾಶ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಸಂಪೂರ್ಣವಾಗಿ ವಿರೋಧಿಸ್ತೀವಿ. ಇದನ್ನ ಯಾವುದೇ ಕಾರಣಕ್ಕೂ ಮಾಡ್ಲಿಕ್ಕೆ ನಾವು ಅವಕಾಶ ಮಾಡ್ಕೊಡಕ್ಕೆ ಬಿಡಲ್ಲ. ಕರವೇದ ಸಂಪೂರ್ಣ ವಿರೋಧವಿರುತ್ತೆ. ಏನು ರಾಷ್ಟ್ರ ಮಟ್ಟದಲ್ಲಿ ಚಾಮರಾಜನಗರ ಜಿಲ್ಲೆಗೆ ಹೆಸರುವಾಸಿಯಾಗಿರ್ತಕ್ಕಂಥ ಬಂಡೀಪುರವನ್ನ ಅರಣ್ಯ ಸಂಪತ್ತನ್ನು ನಾಶ ಮಾಡ್ಲಿಕ್ಕೆ ಹೊರಟಿರ್ತ ಹೊರಟಿರ್ತಕ್ಕಂಥ ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟವನ್ನು ವಿಭಿನ್ನ ರೀತಿಯಲ್ಲಿ ರೂಪಿಸ್ತೇವೆ. ಈ ಕರ್ನಾಟಕ ರಕ್ಷಣಾ ವೇದಿಕೆ ಸಂಪೂರ್ಣ ಇದರ ವಿರುದ್ಧವಾಗಿರುತ್ತೆ ಅಂತ ಹೇಳಲಿಕ್ಕೆ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ.
ಹಾ, ಇಲ್ಲ, ಸರಿ.
ಮಾತಾಡ್ಲಾ? ಮಾತಾಡಿ. ಇವತ್ತು ಚಾಮರಾಜನಗರ ಜಿಲ್ಲೆಯಾಗಿ ಇಪ್ಪತ್ತೈದು ವರ್ಷಗಳೇ ಕಳೆದಿದೆ. ಆದ್ರೆ ಸಂಪೂರ್ಣ ಹಳ್ಳಿಯ ಪರಿಸ್ಥಿತಿಯಲ್ಲಿ ಚಾಮರಾಜನಗರ ಕಾಣ್ತಾ ಇದೆ. ಇವತ್ತು ಚಾಮರಾಜನಗರ ಭಾಗದಲ್ಲಿ N H two nought nine ರಸ್ತೆ ಆದೋದ್ರು ಸಹ ಚಾಮರಾಜನಗರ ಭುವನೇಶ್ವರ ವೃತ್ತ ಇರ್ಬೋದು, ಸಂತೆಮರಳ್ಳಿ ವೃತ್ತ ಇರ್ಬೋದು, ಸುಲ್ತಾನ್ ಶರೀಫ್ ವೃತ್ತ ಇರ್ಬೋದು, ಯಾವುದೇ ನಗರದಲ್ಲಿ ಇರ್ತಕ್ಕಂಥದ್ದೇ ಮೂರು ವೃತ್ತ.
ಒಂದು ರಸ್ತೆಯಲ್ಲೂ ವಿದ್ಯುತ್ ವ್ಯವಸ್ಥೆ ಇಲ್ಲ. ನಾವು ಜಿಲ್ಲಾಧಿಕಾರಿಗಳಿಗೆ, ನಗರಸಭೆಗೆ, ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಳ್ಳೆ ರೀತಿಯಲ್ಲಿ ಮನವಿ ಮಾಡಿದೀವಿ. ಇವರು ಯಾವುದಕ್ಕೂ ಸ್ಪಂದಿಸ್ತಾ ಇಲ್ಲ. ಉಡಾಫೆ ಉತ್ತರಗಳನ್ನ ಕೊಡ್ತಾರೆ. ಇವ್ರು ಕೇಳಿದ್ರೆ ಅವ್ರ ಮೇಲೆ, ಅವ್ರು ಕೇಳಿದ್ರೆ ಇವ್ರ ಮೇಲೆ ಹೇಳಿ ಜನರನ್ನ ಕತ್ಲೆಗೆ ತಳ್ತಕ್ಕಂತಹ ಕೆಲಸವನ್ನ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು ಮಾಡಿರ್ತಾರೆ. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಪಂಜಿನ ಮೆರವಣಿಗೆ ಮಾಡ ಪಂಜಿನ ಮೆರವಣಿಗೆ ಮಾಡುವ ಮೂಲಕ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಸ್ತಾ ಇದ್ದೀವಿ. ಜೊತೆಗೆ ಚಾಮರಾಜನಗರ ಉಸ್ತುವಾರಿ ಮಂತ್ರಿಗಳಾದ ಯಾರು ವೆಂಕಟೇಶ್ ಅವರು ಇದ್ದಾರೆ, ಏನು ಚಾಮರಾಜನಗರದಿಂದ ಮಾದಪ್ಪನ ದರ್ಶನಕ್ಕೆ ಆರು ತಿಂಗಳಿಗೊಂದ್ಸಲಿ ಏನ್ ಭಕ್ತರು ಹೋಗ್ತಾರೆ, ಅದೇ ರೀತಿ ಅವ್ರು ಬಂದು ಆರು ತಿಂಗಳಿಗೊಂದ್ಸಲಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾವುದೇ ಅಭಿವೃದ್ಧಿ ಕೆಲಸ ಮಾಡ್ತಾ ಇಲ್ಲ. ರಾಜ್ಯ ಸರ್ಕಾರದಿಂದ ಯಾವುದೇ ಅನುದಾನ ತಂದು ಅಭಿವೃದ್ಧಿ ಮಾಡ್ತಾ ಇಲ್ಲ. ಜನಪ್ರತಿನಿಧಿಗಳು ಏನು ನಂಬಿಸಿ ಅವ್ರನ್ನ ಜನಪ್ರತಿನಿಧಿಗಳು ಮಾಡಿರ್ತಾರೆ, ಜ ಅವರುಗಳು ಸಹ ಜನರಿಗೆ ಕಣ್ಣಿಗೆ ಮಣ್ಣಿರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಸಂಪೂರ್ಣವಾಗಿ ಖಂಡಿಸ್ತೀವಿ. ಇದನ್ನ ಯಾವುದೇ ಕಾರಣಕ್ಕೂ ನೋಡ್ಕೊಂಡು ಕೂತ್ಕೊಳ್ಳಲ್ಲ. ಈಗಾಗಲೇ ಇಲ್ಲಿನ ತನಕ ನಾವು ಮಾಡಿರ್ತಕ್ಕಂಥ ಹೋರಾಟದಿಂದ ಕೆಲಸಗಳನ್ನ ಮಾಡಿದ್ರೆ ಸರಿ, ಇಲ್ಲದಿದ್ರೆ ಮುಂದಿನ ರೀ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿಯ ಹೋರಾಟಗಳನ್ನ ರೂಪಿಸಿ ಇವರಿಗೆ ಕಪ್ಚುಕ್ಕೆಯನ್ನು ತರತಕ್ಕಂಥ ಕೆಲಸ ಕರ್ನಾಟಕ ರಕ್ಷಣೆಗೆ ಮಾಡ್ತೇವೆ ಅಂತ ಹೇಳ್ತಾ ಒಂದು ಎಚ್ಚರಿಕೆಯನ್ನ ಕೊಡ್ತೀವಿ. ವಿಶೇಷವಾಗಿ ಇನ್ನೊಂದೇನಂದ್ರೆ, ಮುಂದಿನ ಬಜೆಟ್ ನಲ್ಲಿ ಚಾಮರಾಜನಗರಕ್ಕೆ ವಿಶೇಷ ಅನುದಾನವನ್ನು ಕೊಡ್ಲೇಬೇಕು ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಚಾಮರಾಜನಗರಕ್ಕೆ ಇಪ್ಪತ್ತಾರು ಬಾರಿ ಬಂದು ಹೋಗಿದ್ದೀನಿ ಅಂತ ಹೇಳ್ತಾರೆ. ಇಪ್ಪತ್ತು ಬಾರಿ ಬಂದು ಹೋದ್ರೆ ಆಗಲ್ಲ ಮುಖ್ಯಮಂತ್ರಿಗಳೇ, ಚಾಮರಾಜನಗರ ಅಭಿವೃದ್ಧಿ ಮಾಡಬೇಕು. ಏನು ನಿಮ್ಮನ್ನು ನಂಬಿರ್ತಕ್ಕಂಥ ಚಾಮರಾಜನಗರದಲ್ಲಿ ಮೂರು ಜನ ಶಾಸಕರನ್ನು ನಿಮಗೆ ಕಳಿಸ್ಕೊಟ್ಟಿದ್ದೀವಿ ಸರ್ಕಾರಕ್ಕೆ. ಇಲ್ಲೇ ಸಹ ಇಲ್ಲೇ ಶಾಸಕರುಗಳಿಗೆ ಒಬ್ಬರನ್ನ ಉಸ್ತುವಾರಿ ಮಂತ್ರಿ ಕೊಡಿ, ನಗರದ ಅಭಿವೃದ್ಧಿ ಆಗಕ್ಕೆ ಅವಕಾಶ ಮಾಡಿಕೊಡಿ. ಅದು ಬಿಟ್ಟು ನೀವು ಬರೀ ಇಪ್ಪತ್ತು ಬಾರಿ ಬಂದು ಆದ್ರೆ ಇಲ್ಲಿ ಯಾವುದೇ ಅಭಿವೃದ್ಧಿ ಆಗಲ್ಲ. ಜನಗಳು ಕಷ್ಟ ಪರಿಸರ ಕಷ್ಟ ಕಷ್ಟಕರ ರೀತಿಯಲ್ಲಿ ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಕರ್ನಾಟಕ ರಕ್ಷಣೆಗೆ ಇಷ್ಟಪಡ್ತೀನಿ. ದರ್ಶನಕ್ಕೆ ಆರು ತಿಂಗಳಿಗೊಂದ್ಸಲಿ ಏನ್ ಭಕ್ತರು ಹೋಗ್ತಾರೆ, ಅದೇ ರೀತಿ ಅವ್ರು ಬಂದು ಆರು ತಿಂಗಳಿಗೊಂದ್ಸಲಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾವುದೇ ಅಭಿವೃದ್ಧಿ ಕೆಲಸ ಮಾಡ್ತಾ ಇಲ್ಲ. ರಾಜ್ಯ ಸರ್ಕಾರದಿಂದ ಯಾವುದೇ ಅನುದಾನ ತಂದು ಅಭಿವೃದ್ಧಿ ಮಾಡ್ತಾ ಇಲ್ಲ. ಜನಪ್ರತಿನಿಧಿಗಳು ಏನು ನಂಬಿಸಿ ಅವ್ರನ್ನ ಜನಪ್ರತಿನಿಧಿಗಳು ಮಾಡಿರ್ತಾರೆ, ಜ ಅವರುಗಳು ಸಹ ಜನರಿಗೆ ಕಣ್ಣಿಗೆ ಮಣ್ಣಿರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಸಂಪೂರ್ಣವಾಗಿ ಖಂಡಿಸ್ತೀವಿ. ಇದನ್ನ ಯಾವುದೇ ಕಾರಣಕ್ಕೂ ನೋಡ್ಕೊಂಡು ಕೂತ್ಕೊಳ್ಳಲ್ಲ. ಈಗಾಗಲೇ ಇಲ್ಲಿನ ತನಕ ನಾವು ಮಾಡಿರ್ತಕ್ಕಂಥ ಹೋರಾಟದಿಂದ ಕೆಲಸಗಳನ್ನ ಮಾಡಿದ್ರೆ ಸರಿ, ಇಲ್ಲದಿದ್ರೆ ಮುಂದಿನ ರೀ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿಯ ಹೋರಾಟಗಳನ್ನ ರೂಪಿಸಿ ಇವರಿಗೆ ಕಪ್ಚುಕ್ಕೆಯನ್ನು ತರತಕ್ಕಂಥ ಕೆಲಸ ಕರ್ನಾಟಕ ರಕ್ಷಣೆಗೆ ಮಾಡ್ತೇವೆ ಅಂತ ಹೇಳ್ತಾ ಒಂದು ಎಚ್ಚರಿಕೆಯನ್ನ ಕೊಡ್ತೇವೆ. ವಿಶೇಷವಾಗಿ ಇನ್ನೊಂದೇನಂದ್ರೆ, ಮುಂದಿನ ಬಜೆಟ್ ನಲ್ಲಿ ಚಾಮರಾಜನಗರಕ್ಕೆ ವಿಶೇಷ ಅನುದಾನವನ್ನು ಕೊಡ್ಲೇಬೇಕು ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಚಾಮರಾಜನಗರಕ್ಕೆ ಇಪ್ಪತ್ತಾರು ಬಾರಿ ಬಂದು ಹೋಗಿದ್ದೀನಿ ಅಂತ ಹೇಳ್ತಾರೆ. ಇಪ್ಪತ್ತು ಬಾರಿ ಬಂದು ಹೋದ್ರೆ ಆಗಲ್ಲ ಮುಖ್ಯಮಂತ್ರಿಗಳೇ, ಚಾಮರಾಜನಗರ ಅಭಿವೃದ್ಧಿ ಮಾಡಬೇಕು. ಏನು ನಿಮ್ಮನ್ನು ನಂಬಿರ್ತಕ್ಕಂಥ ಚಾಮರಾಜನಗರದಲ್ಲಿ ಮೂರು ಜನ ಶಾಸಕರನ್ನು ನಿಮಗೆ ಕಳಿಸ್ಕೊಟ್ಟಿದ್ದೀವಿ ಸರ್ಕಾರಕ್ಕೆ. ಇಲ್ಲೇ ಸಹ ಇಲ್ಲೇ ಶಾಸಕರುಗಳಿಗೆ ಒಬ್ಬರನ್ನ ಉಸ್ತುವಾರಿ ಮಂತ್ರಿ ಕೊಡಿ, ನಗರದ ಅಭಿವೃದ್ಧಿ ಆಗಕ್ಕೆ ಅವಕಾಶ ಮಾಡಿಕೊಡಿ. ಅದು ಬಿಟ್ಟು ನೀವು ಬರೀ ಇಪ್ಪತ್ತು ಬಾರಿ ಬಂದು ಹೋದ್ರೆ ಇಲ್ಲಿ ಯಾವುದೇ ಅಭಿವೃದ್ಧಿ ಆಗಲ್ಲ. ಜನಗಳು ಕಷ್ಟ.